ಬಹುಶಃ ನಾನು ಗೊತ್ತಿದ್ದಂಗೆ, ನಾನು ಓದ್ಕೊಂಡಿರಂಗೆ ಚಿತ್ರರಂಗದಲ್ಲಿ ಎರಡು ಪ್ರೊಡಕ್ಷನ್ ಹೌಸ್ಗಳು ಕೊಲಾಬ್ರೇಟ್ ಆಗಿದೆ, ಮೂರು ಸಂಸ್ಥೆಗಳು ಆಗಿರೋದು ತೀರಾ ಫಸ್ಟು ಅನ್ಸುತ್ತೆ ನನಗೆ. ಸೊ ಈ ಕತೆ ಹುಟ್ಟಿದ ಹೇಗೆ ಸರ್? ನೀವು ಡೈರೆಕ್ಟರ್ ಬಂದು ನಿಮ್ಮ ಹತ್ರ ಡಿಸ್ಕಸ್ ಮಾಡಿದಾಗ ಹೆಂಗೆಲ್ಲ ಮ್, ಸಿದ್ಧತೆ ಆಯಿತು?
ಏನಿಲ್ಲ, ಈ ಪಿ ಆರ್ ಕೆ ಮತ್ತು ನಾವು ತುಂಬ ಮುಂಚೆಯಿಂದನೇ ಒಂದು ಸಿನಿಮಾ ಮಾಡಬೇಕು ಅನ್ನೋದಿತ್ತು. ನಾನು ಮುಂಚೆ ಎಷ್ಟೋ ಕಡೆ ಹೇಳ್ದಂಗೆ
ಹ್ಞೂ
ಕವಲುದಾರಿ ಸರ್ರು ನಾವು ಜೊತೆಗೆ ಮಾಡೋಣ. ನಾನು ಹೋಗ್ಬಿಟ್ಟು ಆ ಐಡಿಯಾನ ಸರ್ಗೆ ಹೇಳಿದ್ದೆ, ಹೇಮಂತ್ ಹೇಳಿದ್ದನ್ನು ಆವಾಗಲೇ ಮಾಡಬೇಕು ಅಂತ. ಕಾರಣಾಂತರದಿಂದ ಅದಾಗಲಿಲ್ಲ. ಸೊ ಈಗ ಒಂದು ಅವಕಾಶ ಬಂದಾಗ ಅಶ್ವಿನಿ ಅಕ್ಕ ಇವಾಗ ಮಾಡಬೇಕು ಅನ್ನೋದಿತ್ತು. ನಾವು ಜಯಣ್ಣ ಜೊತೆಗೆ ಏನಾದ್ರು ಮಾಡೋಣ ಅನ್ನೋದಂದರೆ ಒಂದೇ ಆಫೀಸು, ಮೂರು ಜನನು. ಸೊ ಅದು ಮೇಜರ್ಲಿ ಅದಾಗಿದೆ, ಎಲ್ಲರೂ ಜೊತೆಗೆ ಇದ್ದಿದ್ದು. ಈ ಥರ ಒಂದು ಕತೆ ಬಂದಿದೆ, ಮಾಡೋಣ, ಸೊ ಏನೇ ಆದರೂ ಹಂಚ್ಕೊಂಡು ತಿನ್ನೋಣ, ಒಳ್ಳೇದಾಗಲಿ ಇದಾಗಲಿ ಅನ್ನೋದು. ಸೊ ಐಡಿಯಾ ಬಂದಿದ್ದು ಹಂಗೆ. ಆ ಉತ್ತರಾಖಂಡ ಪಾಸ್ ಆಗುತ್ತೆ ಅಂತ ಗೊತ್ತಾದಾಗ ನಮಗೊಂದು ಆ ಸಿಕ್ಸ್ ಮಂತ್ಸು ಅಥವಾ ಏನಾದರೂ ಅಷ್ಟರಲ್ಲಿ ಆ ಗ್ಯಾಪಲ್ಲಿ ರೆಡಿ ಇದೆಯಾ ಸಬ್ಜೆಕ್ಟ್ ಅಂದಾಗ ರೆಡಿ ಇತ್ತು.
ಹ್ಞೂ
ಅಂದರೆ ಒಂದು ಇನ್ನೊಂದು ಒಂದು ಫೈನಲ್ ರೌಂಡ್ ಆಫ್ ಇದು ಕೊಡಬೇಕಿತ್ತು ನಾವು, ವರ್ಕ್ ಇತ್ತು. ಅದು ಮಾಡಿ ಇಮಿಡಿಯೇಟಾಗಿ ಅದು ಕೇಳಿದ್ವಿ, ಅಶ್ವಿನಿ ಅಕ್ಕನ ಕೇಳಿದ್ವಿ, ಜಯಣ್ಣ ಕೇಳಿದ್ವಿ, ರೆಡಿ ಇತ್ತು, ಇಬ್ಬರು ರೆಡಿ ಇದ್ದರು ಮಾಡೋಕ್ಕೆ.
ಹ್ಞೂ
ಇಮಿಡಿಯೇಟ್ ಸ್ಟಾರ್ಟ್ ಆಯಿತು.
ಓಕೆ.
ಸಿ, ಒಳ್ಳೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎವ್ರಿ ಅಟೆಂಪ್ಟಲ್ಲೂ ನಾವು ಮಾಡಬೇಕು ಅನ್ನೋದನ್ನೇ ಹೋಗೋದು. ಕೆಲವೊಂದು ಟೈಮ್ ಗೆಲ್ತೀವಿ, ಕೆಲವೊಂದು ಟೈಮ್ ಗೆಲ್ಲಕ್ಕಾಗಲ್ಲ. ಅಂದರೆ ಫೈನಲಿ ಜನರು ಏನಂತಾರೆ ಅದೇ ಫೈನಲ್ ವರ್ಡಿಕ್ಟು. ಬಟ್ ಈ ಸತಿ ಚೆನ್ನಾಗಿ ಮಾಡಿದ್ವಿ ಎಲ್ಲ. ಅಂದರೆ ಕೂತ್ಕೊಂಡು ಬಂದಿರೋದು ಜನ ಸ್ವೀಕಾರ ಮಾಡಿರೋದಾಗಲಿ, ಇವನ್ ಎಕ್ಕಮಾರ್ ಸಾಂಗ್ ಆಗಲಿ, ಅದಕ್ಕೆ ಮುಂಚೆ ಎಕ್ಕಮಾರ್ದ ಬಿಟ್ಟು ಬಿಟ್ಟಿದ್ವಿ. ಅದಾದಮೇಲೆ ಟೀಸರ್ ಆಗಲಿ, ಬ್ಯಾಂಗಲ್ ಬಂಗಾರಿ ಆಗಲಿ, ಟ್ರೇಲರ್ ಆಗಲಿ, ಎಲ್ಲದನ್ನು ತುಂಬ ಜನಗೆ ಇದನ್ನು ತೊಗೊಂಡಿದ್ದಾರೆ, ಏನಂತಾರೆ ರಿಸೆಪ್ಷನ್ ತೊಗೊಂಡಿದ್ದಾರೆ. ಒಳ್ಳೆ ಎಲ್ಲರೂ ಜನ ರಿಸೀವ್ ಮಾಡಿದ್ದಾರೆ. ಆ್ಯಂಡ್ ನಾವು ಎಲ್ಲೇ ಹೋದ್ರೂ ಅದೊಂದು ಜನರದ್ದು ಒಂದು ಗೊತ್ತಾಗ್ಬಿಡುತ್ತಲ್ಲ, ಬಝ್ ಇದೆ, ಯಾವಾಗ ಸಿನಿಮಾ ಕಾಯ್ತಾ ಇದೀವಿ. ಆಮೇಲೆ ನಮಗೆ ತುಂಬ ಜನ ವಿಶ್ ಮಾಡೋದಾಗಲಿ, ಸಿನಿಮಾದವರಾಗಲಿ, ನಾನ್ ಸಿನಿಮಾದವರಾಗಲಿ, ಎಲ್ಲರೂ ಆ ಸಿನಿಮಾ ಬರಬೇಕು, ನಾವು ನೋಡ್ಬೇಕು, I think ಇದಾಗತ್ತೆ ಈ ಥರ ಅಂತ. ಏನಾಗುತ್ತೆ ಗೊತ್ತಾ ನಿಮಗೆ, ಒಂದು ಬೌ ಒಂದು ಲಿಮಿಟ್ ಸೆಟ್ ಆದಾಗ ಎವ್ರಿ ಟೈಮ್ ಎಲ್ಲ ಸಿನಿಮಾನೂ ಹಂಗೆ ಆಗಬೇಕು ಅನ್ನೋದನ್ನು ಆಗಲ್ಲ.
ಹ್ಞೂ
So there are certain cinemas, ಈಗ ಒಂದು ಹತ್ತು ಲಕ್ಷದಲ್ಲಿ ಸಿನಿಮಾ ಮಾಡಿ ಐವತ್ತು ಲಕ್ಷದಲ್ಲಿ ನೀವು ಮುಗಿಸ್ಬಿಡ್ಬೋದು, ಅದು ಪ್ರಾಫಿಟ್ ವೆಂಚರೇ ಯಾರಿಗಾದ್ರೂ.
ಹ್ಞೂ
ಸೊ ಬಟ್ ಸಮ್ಟೈಮ್ಸ್ ಪ್ಯಾರಾಮೀಟರ್ಸ್ ಏನು ತೊಗೋತೀವಿ ಟು ಕ್ಲಿಯರ್ ಒಬ್ಬ ಒಂದು ಸಿನಿಮಾನ ಅಳತೆಗೆ, ಅಂದರೆ ವಿನ್ ಅಳತೆಗೆ, ಗೆಲುವುದು ಏನು ಅಳತೆ ಮಾಡೋಕ್ಕೆ ನಾವು ಏನೇನು ಪ್ಯಾರಾಮೀಟರ್ಸ್ ತೊಗೋತೀವಲ್ಲ ಅದು ಚೇಂಜ್ ಆಗುತ್ತೆ. ಬಟ್ ಬಂದವ್ರೆ ಬಂದಿಲ್ಲ ಅನ್ನೋಕ್ಕೆ ರೀಸನ್ ನಾವು ಸಿನಿಮಾ ಕೊಟ್ಟಿಲ್ಲ. ಈಗ ಏನಾಗುತ್ತೆ ಗೊತ್ತಾ ಸರ್, ಮಾದೇವ ಬಂತು, ಚೂಮಂತರ್ ಬಂತು, ಇನ್ನೂ ಒಂದು ಎರಡು ಮೂರು ಪಿಕ್ಚರ್ ಬಂತು ಸ್ಟಾರ್ಟಿಂಗ್ ಈ ವರ್ಷದಲ್ಲಿ. ನನಗೆ ಬಂದಿಲ್ಲ ಅನ್ನೋದೆಲ್ಲ ಸುಳ್ಳು. ಕೆಲವೊಂದು ಒಳ್ಳೆ ಸಿನಿಮಾ ಹಾಗಂತ ಬಂದಿರೋದೆಲ್ಲ ಕೆಟ್ಟ ಸಿನಿಮಾ ಅಂತ ನಾನಲ್ಲ. ಒಳ್ಳೆ ಸಿನಿಮಾಗಳು ಎಲ್ಲೋ ಪೊಸಿಷನಿಂಗ್ ಮಿಸ್ ಆಗಿರುತ್ತೆ, ಜನಕ್ಕೆ ಗೊತ್ತಾಗಿಲ್ಲ, ಆಮೇಲೆ ಗೊತ್ತಾಗಿದೆ ರಿಲೀಸ್ ಆದಮೇಲೆ ಎಷ್ಟೊಂದು ಜನಕ್ಕೆ, ಅಂದರೆ ಓ ಟಿ ಟಿಗೆ ಬಂದಾಗಲೋ ಅಥವಾ ಅವಾಗ ಗೊತ್ತಾಗಿದೆ. ಸೊ ಓವರಾಲ್ ಅದೊಂದು ಸಮಸ್ಯೆ ಇತ್ತು. ಬಟ್ I think ಇದೆ ಚೆನ್ನಾಗಿ ಜನ ರಿಸೆಪ್ಷನ್ ಇದೆ. ಈಗ ನೆನ್ನೆ ಬುಕ್ಕಿಂಗ್ ಓಪನ್ ಮಾಡಿ ನೋಡಿದ್ರೆ
ಹ್ಞೂ
ಗಾಯತ್ರಿ ಮೈಸೂರಲ್ಲೆಲ್ಲ ಇಮಿಡಿಯೇಟಾಗಿ ಒಂದು ಶೋ ಫುಲ್ ಆಯಿತು. ಸೊ there is response. ಎಲ್ಲರೂ ಈಗ ಸ್ಲೋ ಆಗಿ ಈಗ ಇವಾಗ ಮಧ್ಯಾಹ್ನದಿಂದ ಇವತ್ತು ಸಂಜೆ, ಟ್ಯೂಸ್ಡೇ ಸಂಜೆ ಅಥವಾ ವೆಡ್ನೆಸ್ಡೇ ಬೆಳಗ್ಗೆಯಿಂದ ಮಿಕ್ಕಿದೆಲ್ಲ ಬುಕ್ಕಿಂಗ್ ಓಪನ್ ಆಗುತ್ತೆ. ಏನೇ ಆದರೂ ಬುಕ್ಕಿಂಗ್ ಸ್ಟಾರ್ಟ್ ಆಗೋದು ವೆಡ್ನೆಸ್ಡೇ ಥರ್ಸ್ಡೇನೆ. ಜನ ಅವತ್ತೇ ಬುಕ್ ಮಾಡೋದು. ಅದಕ್ಕೆ ಮುಂಚೆ ಏನಂದರೆ ಒಂಥರ ವಿಂಡೋ ಶಾಪಿಂಗ್ ನೋಡ್ತಾರೆ, ಹೋಗ್ತಾರೆ. ನೆಕ್ಸ್ಟ್ ಟು ಲಾಸ್ಟ್ ಟೂ ಡೇಸಲ್ಲೇ ಎಲ್ಲ ನಡೆಯೋದು.